ಎದ್ದು. ನಡಿ. ಎದ್ದೇಳು. ಎದ್ದು ನಡಿ. ಏ, ಇಳು, ಇಳು. ನಡಿ. ನಡೆಯೋ. ಆಯ್ತು ಬಿಡು, ಅದು ಬೀಳ್ತೈತೆ, ಬೇಗ ಬೀಳ್ತೈತಪ್ಪ ಅದೆಲ್ಲ. ಹಾಂ, ತಗೋ. ತಗೋ, ಆಯ್ತು. ಏನೋ ಹಾಂ.
ದೌರ್ಜನ್ಯ ಮಾಡ್ತಾ ಇದಾರೆ. ಅಧಿಕಾರಿಗಳು ಬಂದು ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ ಸೇವೆ ಮಾಡೋರ್ ಮೇಲೆ ಅನಧಿಕೃತವಾಗಿ.
ನಡಿ. ನಿಮ್ ಸೇವೆ ಆದೇಶ ಪ್ರಕಾರ ಪಾಲನೆ ಮಾಡಿ, ನಿಂದೆಲ್ಲ ಇಲ್ಲಿ ಕೆಲಸ ಇಲ್ಲ. ನಡಿ.
ಇಷ್ಟು ಒಂದು ದೌರ್ಜನ್ಯ.
ಕಳ್ಸು.
ಬಿಡ, ಕೈ ಬಿಡ. ಕೈ ಬಿಡ ನೀನು.
ಎಲ್ರಿಗೂ ಕಣ್ಣ ನೀರ್ ಬಂದ್ರೆ ಏನ್ ಮಾಡಕ್ ಆಗಂಗಿಲ್ಲ. ಈಗ ನಾವ್ ಅಲ್ಲಿ ಹೋಗಿ ಹೋರಾಟ ಮಾಡೋದಾದ್ರೆ ಅದ್ ಬೇರೆ ತರ ತಿರುಗಬಾರ್ದು ಅನ್ನೋದು.
ಏನು ಕಂಡು ಉಪವಾಸ ಕಂಡು ಹೋಗಿರೋರು.
ಅಲ್ಲ, ಹಿಂದೆಲ್ಲ
ನಮ್ಮ ಬೇಕಾಗಿ ಉಪವಾಸ
ಅವಾಗ ಜನಸಂದಣಿ ಹಿಂದೆಲ್ಲರೂ ಉಪವಾಸನೆ, ಮಕ್ಳು ಮರಿ ಗಂಡ ಹೆಂಡತಿ ಅತ್ತಿ ಮಾವ ಎಲ್ಲರೂ ಉಪವಾಸ ಇದೀವಿ.
ಯಾರು ಇಟ್ಕೊಂಡಿಲ್ಲ ಈಗ.
ಇವಾಗ ಭಕ್ತರು ಜಾಸ್ತಿ ಆದಂಗೆ ನಮಗೂ ಸ್ವಲ್ಪ ಹೊಟ್ಟೆ ತುಂಬಾ ಅನ್ನ ಊಟ ಮಾಡ್ತಾ ಇದೀವಿ.
ನಾವೇನ ಅಲ್ಲಿ ಯಾವ ಅಡಿ ತಡಿ ಯಾವುದೇ ಇಲ್ಲ ಸರ್. ಇವ್ರದ್ದು ಏನು ಸೀಟ್ ಹರಿಯತ್ತಿಲ್ಲ, ಅಡಿ ಐತದೆ ಇಲ್ಲ, ಅವ್ರವ್ರ ಕಾಯ್ಕೆ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಆ ಧಕ್ಕಿ ತರ ಅಂತ ಕೆಲಸ ಯಾವ ಮನೆಯವರು ಮಾಡಲ್ಲ ಸರ್.
ಮತ್ತೆ ಎಲ್ಲರಿಗೆ ಕೈ ಮುಗಿದು ಕೇಳೋದಷ್ಟೇ, ನಮಗ್ ನ್ಯಾಯ ಒದಗಿಸ್ಬಾರ್ದು.
ಎಲ್ಲರ ಗಮನ ಫರಕ್ ಮಾಡ್ತಾರೆ. ಏನ್ ನೋಡ್ದ ನೀವು?
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಮತ್ತೆ ಮೈಲಾರದಲ್ಲಿ ಸದ್ದು ಮಾಡ್ತಾ ಇದೆ ಪ್ರತಿಷ್ಠೆ. ನಾನ್ ಮೇಲೂ ನೀನ್ ಮೇಲೂ ನಾನಾ ನೀನಾ ಎನ್ನುವಂತಹ ಪ್ರತಿಷ್ಠೆಗಳು ಬಹು ವರ್ಷಗಳಿಂದ ಸದ್ದು ಮಾಡ್ತಾ ಇದೆ. ಭಕ್ತರ ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸಗಳು ನಡೀತಾ ಇದ್ವು. ಇದುವರೆಗೂ ಕೂಡ ಕಾರಣಿಕೆ ಗೊರವಪ್ಪ ಮತ್ತು ಧರ್ಮಾಧಿಕಾರಿ ವೆಂಕಪ್ಪಯ್ಯ ಒಡೆಯರ್ ಮಧ್ಯೆ ಸದ್ದು ಮಾಡ್ತಾ ಇದ್ದಂತಹ ಪ್ರತಿಷ್ಠೆ, ನಾನಾ ನೀನಾ ಎನ್ನುವಂತಹ ಪ್ರತಿಷ್ಠೆ, ಪ್ರಧಾನ ಅರ್ಚಕರು ಮತ್ತು ಧರ್ಮಾಧಿಕಾರಿ ಮೈಲಾರಲಿಂಗೇಶ್ವರ ಸುಕ್ಷೇತ್ರದ ಧರ್ಮಾಧಿಕಾರಿ ವೆಂಕಪ್ಪಯ್ಯ ಒಡೆಯರ್ರವರ ಮಧ್ಯೆ ಆರಂಭಗೊಂಡಿದೆ. ಜಿಲ್ಲಾಧಿಕಾರಿಗಳ ಆದೇಶ ಕಂಗಾಲ್ ಮಾಡ್ತಾ ಕಣ್ಣೀರಿಡುವಂತೆ ಮಾಡ್ತಾ ವೆಂಕಪ್ಪಯ್ಯ ಒಡೆಯರ್ರವರ ಕುಟುಂಬವನ್ನ ಪತ್ರಕರ್ತರ ಮುಂದೆ ಇವತ್ತು ಕೈ ಮುಗಿದು ಕಣ್ಣೀರಿಟ್ಟು ನಮಗೆ ನ್ಯಾಯ ಒದಗಿಸಿಕೊಡಿ ಎನ್ನುವಂತಹ ಮಾತನ್ನು ಹೇಳುವುದರ ಮೂಲಕ ಕಣ್ಣೀರಿಟ್ಟರು ವೆಂಕಪ್ಪಯ್ಯ ಒಡೆಯರ್ ವಂಶಸ್ಥರು. ಏನಾಯಿತು? ಯಾಕೆ ಹೀಗಾಯಿತು?
ಪ್ರತಿ ವರ್ಷವೂ ಕೂಡ ಜಾತ್ರಾ ಸಂದರ್ಭ ಸೇರಿದಂತೆ ವಿಶೇಷ ದಿನಗಳಲ್ಲಿ ಗರ್ಭಗುಡಿಯಲ್ಲಿ ಧರ್ಮಕರ್ತರ ವಂಶದವರು ಕೂಡ ಅರ್ಚನೆ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸುವುದರ ಮೂಲಕ ಭಕ್ತರು ನೀಡುವಂತಹ ಒಂದು ಕಾಣಿಕೆಯನ್ನು ಪಡೆದುಕೊಳ್ಳುವುದರ ಮೂಲಕ ನಾವು ಕೂಡ ಧರ್ಮಾಧಿಕಾರಿಗಳು ಮತ್ತು ಪ್ರಧಾನ ಅರ್ಚಕರು ಎನ್ನುವಂತಹ ವಾದವನ್ನು ಮಂಡಿಸ್ತಾ ಇದ್ರು ಧರ್ಮಾಧಿಕಾರಿಗಳಾದಂತಹ ವೆಂಕಪ್ಪಯ್ಯ ಒಡೆಯರ್. ಸರ್ವವೂ ನಾವೇ, ಇಲ್ಲೆಲ್ಲ ನಾವೇ, ನಾವೇ ಎಲ್ಲರನ್ನ ನೇಮಕ ಮಾಡಿಕೊಳ್ತೇವೆ, ನಮಗಿಷ್ಟ ಬಂದವರನ್ನ ನಾವು ನೇಮಕ ಮಾಡಿಕೊಳ್ತೇವೆ, ಇಷ್ಟ ಇಲ್ಲದವರನ್ನ ನಾವು ಯಾವಾಗ ಬೇಕಾದರೂ ತೆಗೆದು ಹಾಕಬಹುದು, ಅವರನ್ನ ನೇಮಕಾತಿಯಿಂದ ವಜಾಗೊಳಿಸಬಹುದು ಎನ್ನುವಂತಹ ಬಾಬುದಾರರು ಸೇರಿದಂತೆ ಎಲ್ಲರ ನೇಮಕಾತಿಗೂ ಕೂಡ ನಾವೇ ಬಾಧ್ಯರು ಎನ್ನುವಂತಹ ಮಾತನ್ನು ಹೇಳ್ತಾ ಇದ್ರು ವೆಂಕಪ್ಪಯ್ಯ ಒಡೆಯರ್. ಮಾತೆತ್ತಿದ್ರೆ ನ್ಯಾಯಾಲಯ, ಕೋರ್ಟು, ಕಚೇರಿ, ಕಾನೂನು ಹೋರಾಟ. ಮತ್ತದೇ ರಾಗ ವೆಂಕಪ್ಪಯ್ಯ ಒಡೆಯರವರು. ಜಿಲ್ಲಾಧಿಕಾರಿಗಳ ಆದೇಶ ನಮ್ಮ ಕೈ ತಲುಪಿಲ್ಲ. ಈವೋ ಮೈಲಾರ ಸುಕ್ಷೇತ್ರದ ಕಾರ್ಯನಿರ್ವಹಣಾಧಿಕಾರಿ ಹನುಮಂತಪ್ಪನವರು ನಮ್ಮ ಕುಟುಂಬದವರನ್ನ ಗರ್ಭಗುಡಿಯಿಂದ ಒತ್ತಾಯಪೂರ್ವಕವಾಗಿ ಕೈ ಹಿಡಿದು ಎಳೆದು ಹೊರಗೆ ಹಾಕಿದ್ದಾರೆ. ಗರ್ಭಗುಡಿಯಲ್ಲಿ ನಿಮಗೆ ಕೆಲಸವಿಲ್ಲ, ಇಲ್ಲಿ ಅರ್ಚಕರು, ಪ್ರಧಾನ ಅರ್ಚಕರೇ ಇಲ್ಲಿ ಪೂಜಾ ಕೈಂಕರ್ಯವನ್ನು ನೆರವೇರಿಸುವುದು, ಇದು ಜಿಲ್ಲಾಧಿಕಾರಿಗಳ ಆದೇಶ. ನೀವು ಹೊರಗೆ ಬನ್ನಿ. ಪೊಲೀಸರನ್ನ ಕರೆಸಿ ಹೊರಗೆಳೆದಿದ್ದಾರೆ ನಮ್ಮ ಕುಟುಂಬದವರನ್ನ ಎನ್ನುವಂತಹದ್ದು ವೆಂಕಪ್ಪಯ್ಯ ಒಡೆಯರ್ರವರ ಆಕ್ರೋಶ. ನಮಗೆ ನ್ಯಾಯ ದೊರಕಿಸಿಕೊಡಿ, ಜಿಲ್ಲಾಧಿಕಾರಿಗಳ ಆದೇಶ ನಮ್ಮ ಕೈ ತಲುಪಿಲ್ಲ, ಜಿಲ್ಲಾಧಿಕಾರಿಗಳು ಏನು ಆದೇಶ ಮಾಡಿದ್ದಾರೆ ನಮಗೆ ಗೊತ್ತಿಲ್ಲ, ಆದರೆ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಹನುಮಂತಪ್ಪ ನಮ್ಮ ಕುಟುಂಬದವರನ್ನ ದೇವಸ್ಥಾನದ ಗರ್ಭಗುಡಿಯಿಂದ ಒತ್ತಾಯಪೂರ್ವಕವಾಗಿ ಹೊರ ಹಾಕಿದ್ದಾರೆ ಎನ್ನುವಂತಹ ತಣ್ಣನೆಯ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ವೆಂಕಪ್ಪಯ್ಯ ಒಡೆಯರ್. ಮುಂದೇನು? ಜಾತ್ರೆ ಸಮೀಪಿಸ್ತಾ ಇದೆ. ಇದೇ ತಿಂಗಳು 14ನೇ ತಾರೀಕು ಕಾರ್ಣಿಕೋತ್ಸವ. ಮುಂದೇನು ಎನ್ನುವಂತಹ ಪ್ರಶ್ನೆಗೆ ಅದು ಭಕ್ತರ ತೀರ್ಮಾನ. ಭಕ್ತರು ನಮ್ಮನ್ನು ಉಳಿಸಿಕೊಳ್ಳಲಿ, ಭಕ್ತರು ನಮಗೆ ನ್ಯಾಯ ಒದಗಿಸಲಿ, ಭಕ್ತರು ಬೇಕೆಂದಾಗ ಮಾತ್ರ ನಾವು ಶ್ರೀ ಮೈಲಾರಲಿಂಗೇಶ್ವರನ ಸೇವೆಗೆ ಸಿದ್ಧರಿದ್ದೇವೆ ಎನ್ನುವಂತಹ ಮಾತನ್ನು ಹೇಳುವುದರ ಮೂಲಕ ಇಡೀ ಕುಟುಂಬ ವರ್ಗವೇ ಇವತ್ತು ಕಣ್ಣೀರಿಟ್ಟಂತಹ ಒಂದು ಪ್ರಸಂಗ ಜರುಗಿತು. ಬನ್ನಿ, ಮಾತಾಡಿದ್ದಾರೆ ವೆಂಕಪ್ಪಯ್ಯ ಒಡೆಯರ್, ಕೇಳೋಣ.
ಬರೆಯಲಿಕ್ಕೆ ನಿಮ್ಗೆ ಎಲ್ಲಿ ಅಧಿಕಾರ ಇದೆ ಅಂತ ನಾವು ಪ್ರಶ್ನೆ ಮಾಡಿದ್ದೀವಿ. ಇಲ್ಲ ಇಲ್ಲ, ನಾವು ಏನ್ ಬೇಕಾದ್ರೂ ಬರಿಬೋದು ಅಂತಕ್ಕಂಥ ಮಾತನ್ನು ಕೂಡ ಹನುಮಂತಪ್ಪನವ್ರು ಹೇಳ್ತಾ ಇದ್ದಾರೆ. ಅದು ಕಾನೂನು ಆಗೋದಿಲ್ಲ. ಆ ಥರ ಮಾಡೋದ್ರಿಂದ ಕಾನೂನು ಬಾಹಿರವಾಗಿರ್ತಕ್ಕಂಥ ಆದೇಶಗಳನ್ನ ತಂದು ನಮಗೆ ಎಲ್ಲಿಗೆ ನಮಗೂ ನಮ್ಮ ವಂಶಸ್ಥರಿಗೂ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆದೇಶವನ್ನ ಚಾಲೆಂಜ್ ಮಾಡಬೇಕಾಗುತ್ತೆ.
ಸರ್, ಈಗ ಜಿಲ್ಲಾಧಿಕಾರಿಗಳು ಆದೇಶ ಕೊಟ್ಟರು, ನಿಮಗೆ ಕೊಡಿಸಿದಾರೆ ಅವ್ರ ಆದೇಶ?
ನಮಗೆ ಅಧಿಕೃತವಾಗಿ ಬಂದೇ ಇಲ್ಲ, ನಮಗೆ ಅದು ಗಮನನೇ ಇಲ್ಲ. ಈಗ ಬೆಳಗ್ಗೆ ಕೇಳಿದಾಗ ಒಂದ್ ತಿಂಗಳಾಗಿದೆ ಬಂದು ಗೊತ್ತಿಲ್ವಾ ಅಂತ ಹೇಳಿ ಅವ್ರು ಹೇಳಿದ್ರು. ಇಲ್ಲಪ್ಪ, ನನಗೆ ಯಾವ ಅಧಿಕಾರ ಯಾವ.
ಹೇಳ್ತಾ ಇದ್ರಿ ಸ್ವಾಮೀಜಿ, ಎಲ್ಲ ಅರ್ಚಕರನ್ನು ಸೇರಿ ಎಲ್ಲರನ್ನೂ ನಾವು ಅಪಾಯಿಂಟ್ ಮಾಡ್ಕೊಂಡಿವಿ, ಅವ್ರನ್ನ ನಾವು ನೇಮಕ ಮಾಡೋರು ನಾವೇ ಅಂತ ಹೇಳ್ತಾ ಇದ್ರಿ.
ಹೌದು.
ಮತ್ತು ಈಗ ನೀವು ನೇಮಕ ಮಾಡಿದಾರ ನಿಮಗೆ ತಿರುಗಿ ಬಿದ್ದರೆ ಹೆಂಗೆ ಇವರು?
ಇಲ್ಲ, ಇದು 28 ಜನ ಜವಾಬ್ದಾರತ್ವನ ಎಲ್ಲ ಅರ್ಚಕರನ್ನ ಒಳಗೊಂಡು ನಾವೇ ಎಲ್ಲರನ್ನೂ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದು.
ಹ್ಞೂ
ಬಟ್ ನೋಟಿಫೈಡ್ ಟೆಂಪಲ್ ಇದು.
ಹ್ಞೂ ಹ್ಞೂ.
ದೇವಸ್ಥಾನ ಸರ್ಕಾರಕ್ಕೆ ಸೇರೋದ್ರಿಂದ ಇದಕ್ಕೊಂದು ಕಾಯ್ದೆ ಕಾನೂನು ಅಂತಕ್ಕಂಥ ಒಂದು ಪುಸ್ತಕ ಇದೆ. ಈಗಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ಆಫೀಸರ್ ಹನುಮಂತಪ್ಪ ಅಂತ ಹೇಳಿ ಅವರು ಈ ಬೆಳಗ್ಗೆ ನಮಗೆ ಒಳಗಡೆ ಇರ್ತಕ್ಕಂಥ ನಮ್ಮ ವಂಶಸ್ಥರಿಗೆ ಕೈ ಹಿಡಿದು ಎಳೆದು ಇಲ್ಲಿ ಯಾರು ಇರ್ಕೂಡ್ದು, ಜಿಲ್ಲಾಧಿಕಾರಿಗಳ ಆದೇಶ ಆಗಿದೆ ಅಂತ ಹೇಳಿ ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಅದಕ್ಕೆ ಜಿಲ್ಲಾಧಿಕಾರಿಗಳು ಯಾವ ರೀತಿ ಆದೇಶ ಮಾಡಿದ್ದಾರೆ, ಯಾವಾಗ ಆದೇಶ ಮಾಡಿದ್ದಾರೆ ಅಂತ ನಮ್ಗೆ ಇವತ್ತಿಗೂ ಅಧಿಕೃತವಾಗಿ ಯಾವುದು ಬಂದಿಲ್ಲ. ನಾವು ಬರೇ ಗುರುಗಳಾಗಿ ಭಂಡಾರ ಹಚ್ಕೊಂತ ಇರ್ತಕ್ಕಂಥದ್ದು ಧಾರ್ಮಿಕ ಕಾರ್ಯಕ್ರಮ. ಅದೇ ಗುರುಗಳಿಗೆ ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಹೆರಿಡಿಟರಿ ಟ್ರಸ್ಟಿ ಅಂತ ನಾನು ಇದ್ದೀನಿ. ಮೊನ್ನೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ಇದರಲ್ಲಿ ಕರ್ತವ್ಯಗಳನ್ನ ನಾನು ನಿರ್ವಹಿಸ್ತಾ ಇದ್ದೇನೆ 2005ರಿಂದ. ಏನೇ ಇಲ್ಲಿ ಆದೇಶ ಮಾಡಿದ್ರು ಕೂಡ ಇಲ್ಲಿ ನಿರ್ಣಯ ತಗೊಂಡ ಮೇಲೆ ಆದೇಶಗಳು ಆಗ್ಬೇಕು. ಅದಕ್ಕೆ ಜಿಲ್ಲಾಧಿಕಾರಿಗಳು ಯಾವ ರೀತಿ ಆದೇಶ ಮಾಡಿದ್ದಾರೆ, ಏನಪ್ಪ ಅದು ಏನಂತ ನನಗೆ ಗೊತ್ತಿಲ್ಲ ಅಂತ ತಿಳಿಸಿದ್ವಿ. ಇಲ್ಲ, ಒಂದ್ ತಿಂಗಳಂದ್ರೆ ಆಗಿದೆ, ಅದು ನಿಮಗೆ ಯಾಕೆ ಬಂದಿಲ್ಲ ಏನಂತ ಕೇಳಿದ್ರು. ಮತ್ತೆ ಬಂದಿದ್ರೆ ನಾನು ಬಂದಿದೆ ಅಂತ ಹೇಳ್ತಾ ಇದ್ದೀನಿ, ಇಲ್ಲಪ್ಪ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಿಂಗಾಗಿ ಈಗ ಹನುಮಂತಪ್ಪನವರು ಇಲ್ಲ, ನಿಮ್ಮ ವಂಶಸ್ಥರು ಯಾರು ಇರಬಾರ್ದು ಒಳಗಡೆಗೆ, ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾನು ಅದನ್ನು ಪಾಲನೆ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ತಿಳಿಸಿದ್ರು. ಆದ್ರಿಂದ ನಮ್ಮ ವಂಶಸ್ಥರು ಈಗೇನು ಅವರು ಬಂದಿಲ್ಲ, ತಲೆ ತಲಾಂತರದಿಂದ ಅವ್ರ ಸೇವೆಗಳನ್ನು ಮಾಡ್ತಕ್ಕಂಥದ್ದಿದೆ. ನಮ್ಮ ಧಾರ್ಮಿಕ ಪರಂಪರೆಗಳು ನಾನು ಮತ್ತು ನನ್ನ ವಂಶಸ್ಥರು ಮಾಡ್ತಕ್ಕಂಥದ್ದೇ ಕಾರ್ಯಕ್ರಮಗಳು, ಧಾರ್ಮಿಕ ವಿಧಿವಿಧಾನಗಳೇ ಬೇರೆ. ದೇವಸ್ಥಾನದಲ್ಲಿ ಜವಳ ತೆಗೆದಾಗಿರ್ಬೋದು, ದೀಕ್ಷೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಕೊರವೈನ ಮಾಡೋದು, ಕುದುರೆ ಕಾನೂನು ಮಾಡೋದು, ಬರ್ತಕ್ಕಂಥವರಿಗೆ ತೀರ್ಥ ಪ್ರಸಾದ ಕೊಡೋದು, ಹಣ್ಣು ಕಾಯಿಗಳನ್ನ ಮಾಡ್ಕೊಡ್ತಕ್ಕಂಥದ್ದು, ಇದು ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರತಕ್ಕಂಥ ಪರಂಪರೆಯನ್ನ ಇವತ್ತು ನಾವು ಅವ್ರ ವಂಶಸ್ಥರು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಇದನ್ನ ಈಗ ಇದು ಯಾವುದು ಮಾಡಬಾರ್ದು, ನೀವು ಧರ್ಮಕರ್ತರಾಗಿರ್ತಕ್ಕಂಥವ್ರು ಮಾತ್ರನೇ ಈ ದೇವಸ್ಥಾನ ಒಳಗಡೆ ಬರಬೇಕು. ದೇವಸ್ಥಾನದ ಒಳಗಡೆ ಮಾತ್ರ ನೀವು ಧರ್ಮಕರ್ತರಾಗಿ ಬರ್ಬೇಕ ಹೊರತು ನಿಮ್ಮ ಪೂಜೆ ಪುನಸ್ಕಾರ ಏನಿದೆ ಅದಕ್ಕೆ ಮಾತ್ರ ಸೀಮಿತವಾಗಿ ಕೈ ಮುಗಿದು ಹೋಗ್ಬೇಕಂತಕ್ಕಂಥ ಆದೇಶ ಇದೆ ಅಂತಕ್ಕಂಥ ಮಾತನ್ನ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿರ್ತಕ್ಕಂಥ ಹನುಮಂತಪ್ಪನವರು ತಿಳಿಸಿದ್ರು ನಮಗೆ ಬೆಳಗ್ಗೆ. ಅದರಿಂದ ನಮಗೆ ಬಹಳ ನಮ್ಮ ವಂಶಸ್ಥರನ್ನ ಕೇಳಿದ್ವಿ, ಅವ್ರಿಗೂ ಕೂಡ ಬಹಳ ನೋವಾಯಿತು. ಏಕಾಏಕಿ ಬಂದು ನಮಗೆ ಕೈಗೆ ಕೈ ಹಿಡಿದು ಎಳೆಯೋದು, ಚಂಡಿ ಕೈಗೆ ನೂಕಿದ್ರು. ನಾವು ಕೂಡ ಈ ಥರ ಯಾಕೆ ಮಾಡ್ತೀರಿ ಏನಂತ ಕೇಳ್ಕೊಂಡ್ವಿ. ಜಿಲ್ಲಾಧಿಕಾರಿಗಳು ಆದೇಶ ಆಗಿದೆ, ನೀವು ಇರ್ಕೊಡೋದು ಅಂತಕ್ಕಂಥ ಮಾತನ್ನು ತಿಳಿಸಿದ್ರು ಅಂತ ನಮ್ಮ ವಂಶಸ್ಥರು ಬಹಳ ನೊಂದ್ಕೊಂಡು ಹೇಳಿದ್ರು. ಆದ್ರಿಂದ ಈ ವರ್ಷ ನಮಗೆ ಯಾವ ರೀತಿ ಇಲ್ಲಿ ಧಾರ್ಮಿಕ ವಿಧಿವಿಧಾನಗಳು ನಡ್ಕೊಂಡು ಬಂದಿದೆಯೋ ಅದಕ್ಕೆ ಅವಕಾಶನ ಮಾನ್ಯ ಜಿಲ್ಲಾಧಿಕಾರಿಗಳವರು ಮಾಡಿಕೊಡ್ಬೇಕಾಗತ್ತೆ. ನಾನು ಒಬ್ಬರೇ ಇಲ್ಲಿ ಸೇವೆ ಮಾಡೋಕ್ಕಾಗಲ್ಲ. ನಾವೇನೇ ಒಂದು 100 ಜನ ಬಂದ್ರೂ ಜವಳ ಮಾಡಬೇಕು, ಗೊರವೈನ ದೀಕ್ಷೆ ಕೊಡ್ಬೇಕಂತಂದ್ರೆ ಅದಕ್ಕೆ ನಮ್ಮ ವಂಶಸ್ಥರು ಬೇಕೇ ಬೇಕು. ಅದಕ್ಕೆ ದೇವರಿಲ್ದನ ಆ ದೀಕ್ಷೆ ಕೊಡೋಕ್ಕಾಗಲ್ಲ. ನಾವು ಎಲ್ಲರೂ ಈ ಗೊರವೈನ ಮಾಡ್ತಾರೆ ಅಂತಂದ್ರೆ ಅದಕ್ಕೆಲ್ಲ ಲಾಂಛನ ತರ್ತಾರೆ, ಕಾಯಿಗೆ ಒಂದು ಡ್ಯೂಟಿಗೆ ಮಾಡೋರೆಲ್ಲ ಲಾಂಛನ ತರ್ತಾರೆ. ಅವನ್ನೆಲ್ಲ ಪವಿತ್ರಗೊಳಿಸೋಕೆ ನಮಗೆ ದೇವ್ರು ಬೇಕು. ಆ ದೇವರಿಂದ ನಮಗೆ ದೂರ ಮಾಡಿ ನೀವು ಬರೀ ಧರ್ಮಕರ್ತರಾಗಿರ್ಬೇಕು ಅಂತಕ್ಕಂಥದ್ದನ್ನು ಮಾತ್ರ ಅವರು ಸೀಮಿತಗೊಳಿಸ್ತಾ ಇದ್ದಾರೆ. ಇದರಿಂದ ನಮ್ಮ ಭಕ್ತರ ಭಾವನೆಗಳಿಗೆ ಬಹಳ ಧಕ್ಕೆ ಬರುತ್ತೆ. ನಮಗೂ ಕೂಡ ಆ ಒಂದು ಹಕ್ಕು ಬಾಧ್ಯತೆಯಿಂದ ನಮ್ಮನ್ನ ಮೊಟಕುಗೊಳಿಸ್ತಾರ ಅಂತಕ್ಕಂಥ ಒಂದು ಭಯ ಬಂದ್ಬಿಟ್ಟಿದೆ. ಈ ತರ ಪುರಾತನ ಕಾಲದಿಂದ ಬಂದಿರತಕ್ಕಂಥದ್ದನ್ನ ನಮ್ಗೆ ಯಾಕಪ್ಪ ಈ ರೀತಿ ಮೊಟಕುಗೊಳಿಸ್ತಕ್ಕಂಥ ಹುನ್ನಾರ ನಡೆಸ್ಯಾರ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಆದ್ರಿಂದ ಇದಕ್ಕೆ ನಮಗೆ ಮಾನ್ಯ ಜಿಲ್ಲಾಧಿಕಾರಿಗಳವರೇ ನ್ಯಾಯ ಕೊಡಿಸ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೂಡ ನಾನು ಈಗಾಗಲೇ ಭಕ್ತರ ಮುಖಾಂತರ ತಿಳಿಸಿದ್ದೇನೆ. ಅವರು ಕೂಡ ಅದೇನು ಪರಂಪರೆ ಇದೆ ಅದನ್ನ ಮಾಡ್ಕೊಂಡು ಹೋಗ್ಬೇಕಂತಕ್ಕಂಥ ಮಾತನ್ನ ತಿಳಿಸಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೂ ಮಾತಾಡಿದ್ದಾರೆ ಅಂತಕ್ಕಂಥ ಮಾತನ್ನ ನಮ್ಮ ಭಕ್ತರು ಹೇಳಿದ್ರು. ಆದ್ರಿಂದ ಪುರಾತನ ಕಾಲದಿಂದ ಬಂದಿರತಕ್ಕಂಥ ನಮ್ಮ ಹಕ್ಕು ಬಾಧ್ಯತೆಗಳಿಗೆ ಯಾವುದೂ ತೊಂದರೆ ಆಗದಾಗೆ ನಮಗೂ ಕೂಡ ಒಂದು ಜಿಲ್ಲಾಧಿಕಾರಿಗಳು ಅದನ್ನ ಆದೇಶದ ಮುಖಾಂತರ ಈಗಾಗಲೇ ನಾವು ಕೇಳ್ಕೊಂಡಿದ್ದೇವೆ. ಅದನ್ನ ಆದೇಶವನ್ನ ಇವತ್ತಿಗೂ ಇನ್ನೂ ಕೊಟ್ಟಿಲ್ಲ ನಮಗೆ. ಬೇರೆ ಬೇರೆ ಅರ್ಚಕರದು ಮತ್ತೆ ಪಂಚಮ ಪೂಜಾರಿಗಳು ಇತರೆ ಎಲ್ಲ ಬಿರುದಾವಳಿ ಇರ್ತಕ್ಕಂಥವ್ರದ್ದು ಕೂಡ ಅವ್ರು ಕೇಳ್ಕೊಂಡಾಗ ಅವ್ರಿಗೆಲ್ಲರಿಗೂ ಆದೇಶ ಮಾಡಿದ್ದಾರೆ. ಇಲ್ಲಿ ಬೇರೆಯವರ ಹಕ್ಕು ಬಾಧ್ಯತೆಗಳನ್ನು ನಾವು ಕಸ್ಕೊಂತ ಇಲ್ಲ. ಅರ್ಚಕರ ತರ ಮಾಡ್ತಕ್ಕಂಥವ್ರು ಅರ್ಚಕರಾಗಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತಕ್ಕಂಥದ್ದು ಅವರ ಪರಂಪರೆ ಇದೆ. ಅವರ ಕೆಲಸ ಕಾರ್ಯಗಳನ್ನ ನಾವು ಅಲ್ಲಿ ಅಗ್ರಿಮೆಂಟ್ ಮುಖಾಂತರ ನಾವು ಸೀಮಿತಗೊಳಿಸಿದ್ದೇವೆ. ಎಲ್ಲಿಂದನೂ ಪಂಚಮ ಪೂಜಾರಿ ಅವರು ಕೆಲಸ ಮಾಡ್ತಾ ಇರ್ತಾರೆ. ವಂಶ ಪಾರಂಪರ್ಯ ಧರ್ಮಕರ್ತರು ಗುರುಗಳಾಗಿ ಧಾರ್ಮಿಕ ವಿಧಿವಿಧಾನಗಳನ್ನ ನಾವೇನ್ ಮಾಡ್ತೀವಿ, ಕಪಿಲ ಮುನಿ ಗುರುಪೀಠದ ಗುರುಗಳಿಂದ ಆ ಒಂದು ಪೀಠದಿಂದ ಬಂದಿರತಕ್ಕಂಥ ಸಂಪ್ರದಾಯಗಳನ್ನ ಪದ್ಧತಿಗಳನ್ನ ನಾವು ಇವತ್ತಿಗೂ ಪಾಲಿಸ್ಕೊಂಡು ಹೋಗ್ತಾ ಇದ್ದೇವೆ. ಇಲ್ಲಿ ಭಂಡಾರ ಹಚ್ಚತಕ್ಕಂಥದ್ದಾಗಿರ್ಬೋದು, ದೋಣಿ ಸೇವೆ ಮಾಡಿಸ್ತಕ್ಕಂಥದ್ದಾಗ್ಬೋದು, ಆಮೇಲೆ ದೀಕ್ಷಾದಿಗಳನ್ನ ಕೊಡ್ತಕ್ಕಂಥದ್ದು, ಇಲ್ಲೆಲ್ಲ ಭಕ್ತಾದಿಗಳಿಗೆ ದೇವರ ಹತ್ರ ಕರ್ಕೊಂಡೋಗಿ ದರ್ಶನ ಮಾಡಿಸ್ತಕ್ಕಂಥದ್ದು, ಭಂಡಾರ ದರ್ಶನ ಮಾಡಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಮ್ಮ ಪರಂಪರೆ. ಆ ಪರಂಪರೆಯನ್ನ ಮತ್ತು ದೇವರನ್ನ ದೂರ ಮಾಡೋದಕ್ಕೆ ಇದು ಪ್ರಯತ್ನ ಪಟ್ರೆ ಅದರಿಂದ ನಮಗೆ ತುಂಬಾ ಬಾಧಕ ಆಗುತ್ತೆ. ನಾವು ಮುಂದೆ ಯಾವ ರೀತಿ ಅದನ್ನ ನಿರ್ವಹಿಸೋದಪ್ಪ ಅಂತಕ್ಕಂಥದ್ದನ್ನ ಬಹಳ ಯೋಚನೆಯಲ್ಲಿ ನಾವಿದ್ದೀವಿ. ಆ ನಿಟ್ಟಿನಲ್ಲಿ ನಮಗೆ ಜಿಲ್ಲಾಧಿಕಾರಿಗಳು, ಮಾನ್ಯ ಆಯುಕ್ತರು, ಸರ್ಕಾರದವರು ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ಹೇಳಿ ಈ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ.
ಈ ಹಿಂದೆ ಕೋರ್ಟ್ ಕೂಡ ಆದೇಶ ಆಗಿತ್ತು.
ಹೌದು.
ಮತ್ತೆ ಈಗ ಅದ್ರ ಬಗ್ಗೆ ನೀವು ಜಿಲ್ಲಾಧಿಕಾರಿ ಹತ್ರ ಮಾತಾಡಿಲ್ಲ?
ಈಗ ನಮಗೆ 1933ರಲ್ಲಿನೇ ಸರ್ಕಾರದ ವಿರುದ್ಧವಾಗಿಯೇ ಇದಕ್ಕೆಲ್ಲ ಕೋರ್ಟ್ ಕಚೇರಿಗೆ ಹೋಗಿ ನಮ್ಮ ಪೂರ್ವಜರ ಕಾಲದಲ್ಲಿನೇ ಅವಾಗ ವೆಂಕಪ್ಪಯ್ಯ ಒಡೆಯರ್ ಅಂತೇಳಿ ನಮ್ಮ ಮುತ್ತಾತ ಅವರು ಸರ್ಕಾರದ ವಿರುದ್ಧವಾಗಿ ನಮ್ಮ ಹಕ್ಕು ಬಾಧ್ಯತೆಗಳನ್ನ ಎಲ್ಲವನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಜಿಲ್ಲಾ ನ್ಯಾಯಾಲಯ ಮದ್ರಾಸ್ ಕೋರ್ಟ್ ಇದ್ದಾಗ ನಮಗೆ ಆ ನ್ಯಾಯಾಲಯ ನಮಗೆ ಎಲ್ಲ ಹಕ್ಕು ಬಾಧ್ಯತೆಗಳನ್ನ ಅದರಲ್ಲಿ ನಮಗೆ ದಯಪಾಲಿಸಿದೆ. ಆ ಪ್ರಕಾರ ಸರ್ಕಾರ ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡ್ಕೊಂಡಿರ್ಬೇಕು. ಲೆಕ್ಕಪತ್ರಗಳನ್ನ ನೋಡ್ತಕ್ಕಂಥದ್ದು, ಬೆಳ್ಳಿ ಬಂಗಾರ ಆಸ್ತಿ ಪ್ರತಿಯೊಂದನ್ನು ನೋಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದ ಒಂದು ಜವಾಬ್ದಾರಿ ಆಗಿರ್ತದೆ. ಅದರಲ್ಲೂ ಕೂಡ ನಮಗೊಂದು ಸ್ಥಾನ ಇದೆ, ವಂಶ ಪಾರಂಪರ್ಯ ಧರ್ಮಕರ್ತರು ಅಂತ ಹೇಳಿ. ನಮ್ಮ ಕಾನೂನು ಪ್ರಕಾರ ನಾವು ಕೂಡ ಅಲ್ಲಿ ಆಕ್ಟ್ ಪ್ರಕಾರ ನಾವು ನಡ್ಕೋಬೇಕಾಗತ್ತೆ, ಎಕ್ಸಿಕ್ಯೂಟಿವ್ ಆಫೀಸರ್ ಕೂಡ ನಡ್ಕೋಬೇಕಾಗತ್ತೆ. ಆಮೇಲೆ ಯಾವುದೇ ಒಂದು ಆದೇಶ ಜಿಲ್ಲಾಧಿಕಾರಿಗಳು ಮಾಡಬೇಕಾದ್ರೆ ನಮ್ಮ ಗಮನಕ್ಕೆ ಇಲ್ಲ ಅದು. ಇಲ್ಲಿ ಮೊದಲು ನಿರ್ಣಯ ತಗೋಬೇಕು, ಕಷ್ಟ ಸುಖಗಳನ್ನ ನಾವೆಲ್ಲ ಮಾತಾಡ್ಬೇಕಾಗತ್ತೆ, ಸಾಧಕ ಬಾಧಕಗಳನ್ನ ನಾವೆಲ್ಲ ಕೇಳ್ಬೇಕಾಗತ್ತೆ. ಅವರೇ ಎಕ್ಸಿಕ್ಯೂಟಿವ್ ಆಫೀಸರು, ಹಿಂದಿರ್ತಕ್ಕಂಥ ಎಲ್ಲ ಎಕ್ಸಿಕ್ಯೂಟಿವ್ ಆಫೀಸರು ನಮ್ಮೊಂದಿಗೆ ಇದ್ದು ನಿರ್ಣಯ ತಗೊಂಡು ಸಭೆ ನಡೆಸಿ ಅದಕ್ಕೆಲ್ಲ ಆಗು ಹೋಗುಗಳು ಏನಾಗುತ್ತೆ ಅಂತ ಕೇಳಿಬಿಟ್ಟು ಮುಂದುವರಿತಾ ಇದ್ರು. ಈಗಿರ್ತಕ್ಕಂಥ ಹನುಮಂತಪ್ಪನವರು ಏಕಾಏಕಿ ಅವರೆಲ್ಲ ಕುತ್ಕೊಂಡಿರ್ತಾರೆ, ಅಲ್ಲಿಂದಲೇ ಲೆಟರ್ ಕಳಿಸ್ಬಿಡ್ತಾರೆ ಜಿಲ್ಲಾಧಿಕಾರಿಗಳಿಗೆ. ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ವಿಚಾರ ಗೊತ್ತಿರಲ್ಲ, ಮತ್ತೆ ಅಧಿಕಾರಿ ಕಳಿಸಿದ ಅಂದ ತಕ್ಷಣ ಅದ್ರ ಮೇಲೆ ಆದೇಶ ಮಾಡ್ತಾರೆ. ಅಂತ ಆದೇಶಗಳು ಬರೋದ್ರಿಂದ ನಮಗೆ ಬಾಧಕ ಆಗುತ್ತೆ. ಆಮೇಲೆ ಅದನ್ನ ತಗೊಂಡು ಮುಂದಿಟ್ಕೊಂಡು ಜಿಲ್ಲಾಧಿಕಾರಿಗಳ ಆದೇಶ ಈ ಪಾಲಿಸ್ತೀಯ ಪಾಲಿಸಂಗಿಲ್ಲ ಹೇಳೋ ಅಂತ ಒತ್ತಡ ಮಾಡೋದು.
Audio Jungle.